ಕೇಂದ್ರ ಸರ್ಕಾರವು ಪೆಟ್ರೋಲ್, ಡೀಸೆಲ್, ಅಡುಗೆ ಅನಿಲ ದರ ಏರಿಸಿರುವುದನ್ನು ಖಂಡಿಸಿ ಜಿಲ್ಲಾ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರು ಶುಕ್ರವಾರ ಪ್ರತಿಭಟನೆ ನಡೆಸಿದರು. ಮಂಡ್ಯ ನಗರದ ಜೆಸಿ ವೃತ್ತದ ಬಳಿ ಜಮಾಯಿಸಿದ ಪ್ರತಿಭಟನಾಕಾರರು ತಲೆ ಮೇಲೆ ಗ್ಯಾಸ್ ಸಿಲಿಂಡರ್ಗಳನ್ನು ಹೊತ್ತರು. ರಸ್ತೆಯಲ್ಲೇ ಸೌದೆ ಒಲೆ ಉರಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಡೌನ್ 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 ದೇವರ ಮೇಲೆ ಬೆಲೆ ಏರಿಸುತ್ತಿರುವ ಕೇಂದ್ರ ಸರ್ಕಾರ ಕೇಳಿ ಧಿಕ್ಕಾರ. ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಬೆಲೆ ಡೌನ್ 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 ಡೌನ್. ಬೋಲೋ ಭಾರತ್ ಮಾತಾ ಕಿ.
ಮಂಡ್ಯ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಶೈಲೇಂದ್ರ ಕುಮಾರ್ ಮಾತನಾಡಿ, ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಬೆಲೆ ಏರಿಕೆ ಮಾಡಿ ಬಡವರ ರಕ್ತ ಹೀರ್ತಾ ಇದೆ. ಇದರ ಬಗ್ಗೆ ಹೋರಾಡಬೇಕಾದ ರಾಜ್ಯ ಬಿಜೆಪಿಯು ಕಾಂಗ್ರೆಸ್ ವಿರುದ್ಧ ಜನಾಕ್ರೋಶ ಯಾತ್ರೆ ಮಾಡ್ತಾ ಇರೋದು ಹಾಸ್ಯಾಸ್ಪದವಾಗಿದೆ. ಇದು ಜನರ ಹಾದಿ ತಪ್ಪಿಸುವ ತಂತ್ರ ಅಂತ ಟೀಕಿಸಿದರು.
ಇವತ್ತು ಮೋದಿ ಸರ್ಕಾರ ಗ್ಯಾಸ್ ಬೆಲೆಯನ್ನು ಹೆಚ್ಚಿಸಿ ಮಹಿಳೆಯರಿಗೆ ತುಂಬಾ ಅನ್ಯಾಯ ಮಾಡ್ತಾವ್ರೆ. ಎಲ್ಲ ತುಂಬಾ ಬಡವರಿಗೆಲ್ಲ ತುಂಬಾ ಅನ್ಯಾಯ ಆಗ್ತಿದೆ. ಅದನ್ನ ಖಂಡಿಸಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ಇವತ್ತು ಇಲ್ಲಿಗೆ ನಿಲ್ಲಲ್ಲ, ಇನ್ನೂ ದೊಡ್ಡ ಮಟ್ಟದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಮೋದಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಬಿಜೆಪಿ ಸರ್ಕಾರಕ್ಕೆ. ಇವತ್ತು ಏನು ಇದನ್ನ ಮಹಿಳೆಯರಿಗಾಗ್ಲಿ ಬಡವ್ರಿಗಾಗ್ಲಿ ಏನು ಅನ್ಯಾಯ ಮಾಡ್ತಾವ್ರೆ ಇವರು, ಅದನ್ನ ಧ್ವನಿ ಎತ್ತಕ್ಕೆ ಮಂಡ್ಯ ಬಿಜೆಪಿಗರು, ಇಡೀ ಕರ್ನಾಟಕ ಬಿಜೆಪಿಗರು ಯಾರು ಧ್ವನಿ ಎತ್ತಕ್ಕೆ ಮುಂದೆ ಬರ್ತಾ ಇಲ್ಲ. ಅದರಿಂದ ನಾವು ಯೂತ್ ಕಾಂಗ್ರೆಸ್ಸು ಎಲ್ಲ ಪ್ರತಿಭಟನೆ ಮಾಡಿ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ನಾನು ಅವ್ರಿಗೆ ಎಚ್ಚರಿಕೆ ಕೊಡೋಕ್ಕೆ ನಾನು ಇಷ್ಟಪಡ್ತೀನಿ.
ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಿಡಿ ಗಂಗಾಧರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ವಿ ನಾಗರಾಜು, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಅಂಜನಾ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಮಿತ್ರ, ತಾಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷ ಸುನೀಲ್, ಗುರು ಆತ್ಮಾನಂದ, ಕನ್ನಲಿ ಚನ್ನಪ್ಪ, ಎಚ್ಎಂ ಉದಯ್ ಕುಮಾರ್, ಚಿನಕುರಳಿ ರಮೇಶ್, ಅಭಿಲಾಷ್, ಮಂಜು, ದ್ಯಾವಣ್ಣ, ವೀಣಾಶಂಕರ್ ಮತ್ತಿತರರು ಹಾಜರಿದ್ದರು. ನಾಗಮಂಗಲ ತಾಲೂಕಿನ ಅಂಚೆಭುವನಹಳ್ಳಿ ಗ್ರಾಮದ ರೈತರ ಜಮೀನಿನಲ್ಲಿ ತಾಲೂಕು ಪಂಚಾಯತ್ ಕೃಷಿ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗಳ ಸಹಯೋಗದಲ್ಲಿ ಗುರುವಾರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯಲ್ಲಿ ಕೃಷಿ ಕವಚ ಕಾರ್ಯಕ್ರಮದಡಿ ಆಯೋಜಿಸಿದ್ದ ಬದು ಮತ್ತು ಕಂದಕ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಿದ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ. ರೈತರನ್ನ ಉದ್ದೇಶಿಸಿ ಕೃಷಿ ಸಚಿವರು ಮಾತನಾಡಿ, ರೈತರಿಗೆ ಮಳೆಯಾಶ್ರಿತ ಪ್ರದೇಶದಲ್ಲಿ ನೀರನ್ನು ಸಂಗ್ರಹ ಮಾಡಿಕೊಂಡು ಅವರು ಬೆಳೆಯುವ ಬೆಳೆ ಹಾಳಾಗದಂತೆ ಫಸಲು ಕೈ ಸೇರುವಂತಹ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಜಾರಿ ಮಾಡಲಾಗಿದೆ. ನಮ್ಮ ಸರ್ಕಾರ ಕೃಷಿ ಹೊಂಡಗಳ ನಿರ್ಮಾಣ ಪ್ರಾರಂಭಿಸಿ 224 ತಾಲೂಕುಗಳಲ್ಲೂ ಕೃಷಿ ಹೊಂಡ ನಿರ್ಮಾಣ ಜಾರಿ ಮಾಡ್ತೇವೆ. ನಮ್ಮ ಜಿಲ್ಲೆ ಮತ್ತು ತಾಲೂಕಿನಲ್ಲೂ ಅವುಗಳನ್ನು ಬಳಸಿಕೊಂಡಷ್ಟು ಹೆಚ್ಚು ಅನುದಾನವನ್ನು ನೀಡಲು ಕ್ರಮ ವಹಿಸುತ್ತೇವೆ. ಜೊತೆಗೆ ಕಳೆದ ಬಾರಿ 600 ಕೃಷಿ ಹೊಂಡಗಳನ್ನು ಜಿಲ್ಲೆಯಲ್ಲಿ ನಿರ್ಮಿಸಿದ್ದು, ಈ ಬಾರಿ ಅದಕ್ಕಿಂತಲೂ ಹೆಚ್ಚು ಕೃಷಿ ಹೊಂಡ ನಿರ್ಮಾಣ ಮಾಡಲು ಅನುದಾನ ನೀಡುತ್ತೇವೆ. ರೈತರು ಸದುಪಯೋಗಪಡಿಸಿಕೊಳ್ಳಿ ಎಂದರು.
ಅಂತ ಕೃಷಿ ಹೊಂಡ ಯೋಜನೆಯನ್ನ 224 ಕ್ಷೇತ್ರದಲ್ಲೂ ಇವಾಗ ಜಾರಿ ಮಾಡಿದ್ದೀವಿ.
224 ಕ್ಷೇತ್ರದಲ್ಲೂ ಕೃಷಿ ಹೊಂಡ ಮಾಡ್ತಿದ್ದಾರೆ. ನಮ್ಮ ತಾಲೂಕು ನಮ್ಮ ಜಿಲ್ಲೆನಲ್ಲಿ ಒಂದಷ್ಟು ಮಾಡಿದಷ್ಟು ಹೆಚ್ಚು ಕೊಡ್ತೀವಿ. ಎಲ್ಲ ತಾಲೂಕು ಅಲೋಕೇಶನ್ ಕೊಟ್ಟಿರ್ತೀವಿ, ಎಲ್ಲ ಜಿಲ್ಲೆಗೂ ಕೊಟ್ಟಿರ್ತೀವಿ ಇಷ್ಟಿಷ್ಟು ಅಂತ. ಸ್ವಲ್ಪ ಹೆಚ್ಚು ಮಾಡಿದ್ರು ಸಹ ನಿಮಗೆ ಕೊಡ್ತೀವಿ. ಒಂದು ಕೃಷಿ ಹೊಂಡ ಮಾಡ್ಕೊಂಡ್ರೆ 2.5 ಲಕ್ಷದವರೆಗೂ ಖರ್ಚಾಗುತ್ತೆ. 90% ಸಬ್ಸಿಡಿ. ಸುತ್ತ ಫೆನ್ಸಿಂಗ್ ಮಾಡ್ತೀವಿ. ಸೊ 20 ಅಡಿ 10 ಅಡಿ ಅಗಲ ಮೀಟ್ರು, 20 ಮೀಟ್ರು 10 ಮೀಟ್ರು ಆಳ ಎಷ್ಟು ತೆಗಿತೀವಿ? 100 ಮೀಟ್ರ್ ಆಳ ತೆಗಿತೀವಿ. 9 ಅಡಿ 10 ಅಡಿ ಪಾಲಿಥೀನ್ ಸೀಟು ಕೊಡ್ತೀವಿ, ಡೀಸೆಲ್ ಮೋಟ್ರು ಕೊಡ್ತೀವಿ, ಫೆನ್ಸಿಂಗು ಕೊಡ್ತೀವಿ, ಸ್ಪ್ರಿಂಕ್ಲರ್ ಕೊಡ್ತೀವಿ. ಈಗ ಮೊದಲು ಸ್ಪ್ರಿಂಕ್ಲರು ನಮಗೆ 7 ವರ್ಷ ಆದ್ಮೇಲೆ ಕೊಡಲ್ಲ ಅಂತ ದೊಡ್ಡ ಗಲಾಟೆ ಮಾಡೋದು. SC STಗಾರ ಕೊಡ್ತೀರಾ, ರೈತರಿಗೆ SC ST ಬೇರೆ ಜನರಲ್ ಬೇರೆ ಅಂತ ಹೆಂಗೆ ವಿಂಗಡಿಸ್ತೀರಾ ಅಂತ. ಈಗ ನಾನು ಒಬ್ಬ ರೈತ ಕುಟುಂಬದನಾದ್ರಿಂದ ಕೃಷಿ ವಿಚಾರದಲ್ಲಿ ವರ್ಗ ವಿಂಗಡಿಸಬಾರ್ದು ಅಂತೇಳಿ ಈಗ 7 ವರ್ಷ ಆದಮೇಲೆ SC ST ಅವ್ರಿಗೆ ಹೆಂಗೆ ರಿಪೀಟೆಡ್ ಕೊಡ್ತೀವೋ ಹಾಗೆ ಜನರಲ್ನವ್ರಿಗೂ ಕೊಡ್ತೀವಿ. ಮೊನ್ನೆ ಆದೇಶ ಮಾಡಿದೆ.
ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತ್ ಇಒ ಸತೀಶ್, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಹರೀಶ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಕೆಟಿ ರೂಪಾದೇವಿ, ಸದಸ್ಯರಾದ ಬಸವರಾಜು, ಗೌರಿ, ಮುಖಂಡರಾದ ದಿನೇಶ್, ಮದಲಹಳ್ಳಿ ಸಂಪತ್, ಬೇಗಮಂಗಲ ನಾರಾಯಣಗೌಡ ಮತ್ತು ಮುಖಂಡರು ಹಾಜರಿದ್ದರು. ಬಿಜೆಪಿಯ ನಾಯಕರೆನ್ನಿಸಿಕೊಂಡವರು ರಾಜ್ಯದಲ್ಲಿ ಈ ಹಿಂದೆ ಅವರು ಅಧಿಕಾರದಲ್ಲಿದ್ದಾಗ ಲೂಟಿ ಹೊಡೆದು ಅಭ್ಯಾಸವಾಗ್ಬಿಟ್ಟಿದೆ, ಅದಕ್ಕೆ ನಮ್ಮ ಸರ್ಕಾರದ ಜನಪ್ರಿಯತೆ ಸಹಿಸದೆ ಆರೋಪಗಳನ್ನು ಮಾಡ್ತಾರೆ ಅಂತ ಶಾಸಕ ಕೆಎಂ ಉದಯ್ ತಿಳಿಸಿದರು. ಮದ್ದೂರು ತಾಲೂಕಿನ ಬೆಸಗರಹಳ್ಳಿಯ ತಮಿಳು ಕಾಲೋನಿಯಲ್ಲಿ 30 ಲಕ್ಷ ರೂಪಾಯಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದ ಬಳಿಕ ಸುದ್ದಿಗಾರರ ಪ್ರಶ್ನೆಗಳಿಗೆ ಉತ್ತರಿಸಿ ಮಾತನಾಡಿದ ಅವರು, ಬಿಜೆಪಿಯವರು ಅಧಿಕಾರದಲ್ಲಿದ್ದಾಗ 40% ಕಮಿಷನ್ ತೆಗೆದುಕೊಂಡು ಅವರಿಗೆ ಅದೇ ನೆನಪಾಗ್ತಾನೆ ಇರಬೇಕು, ಅದಕ್ಕೆ ನಮ್ಮ ಪಕ್ಷದ ನಾಯಕರು ಲೂಟಿ ಮಾಡ್ತಿದ್ದಾರೆ ಅಂತ ಮೊನ್ನೆ ಮಂಡ್ಯದಲ್ಲಿ ಬಿಜೆಪಿಯವರು ನಡೆಸಿದ ಪ್ರತಿಭಟನೆಯ ಸಂದರ್ಭದಲ್ಲಿ ಆರೋಪಿಸಿದ್ರು. ಆದರೆ ಅವರೇ ನಿಜವಾಗಿ ಲೂಟಿ ಮಾಡುವವರು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಏನೋ ಒಂದು ಆರೋಪ ಮಾಡಬೇಕು, ಏನಾದ್ರು ಒಂದು ಹೇಳ್ತಾರೆ ಬಾಯಿಗೆ ಬಂದಿದ್ದು. ಅವರು ಈ ಲೂಟಿ ಮಾಡೋದು, ಪರ್ಸೆಂಟೇಜ್ಗಳು ತಗೊಂಡಿದ್ದು ಕಲಿಸ್ಕೊಡ್ತವ್ರು ಈ ದೇಶದಲ್ಲಿ ಅವರು. ಯಡಿಯೂರಪ್ಪ ಸರ್ಕಾರದಲ್ಲಿ ಈ ಟೋಲ್ಗಳಿವೆಲ್ಲ, ಟೋಲ್ಗಳಲ್ಲಿ ವೆಹಿಕಲ್ ಕಲೆಕ್ಷನ್ ಮಾಡ್ತಾರೆ. ಹಂಗೆ ಎಲ್ಲ ಇಲಾಖೆಯಲ್ಲೂ ಟೋಲ್ ಹಾಕ್ಬಿಟ್ಟಿದೆ ವಿಜೇಂದ್ರ. ಟೋಲ್ ಹಾಕಿ ಕಲೆಕ್ಷನ್ ಮಾಡ್ತಾಯಿದ್ರು. ಅದು ಅದೇ ಅವ್ರಿಗೆ ಅಭ್ಯಾಸ ಆಗ್ಬಿಟ್ಟದೆ. ಅದನ್ನು ಇಲ್ಲಿ ಬಂದು ಬೇರೆಯವ್ರ ಮೇಲೆ ಆರೋಪ ಮಾಡ್ತಾರೆ. ಕೇಳಲೇಬೇಕಲ್ಲ ಅವ್ರಿಗೆ, ಅವ್ರ ಸರ್ಕಾರ ಬರಲಿ ಅಂತ ಆಸೆ, ಬಟ್ ಜನ ಅವ್ರನ್ನ ಬೆಂಬಲಿಸಲ್ಲ.
ಹ್ಞೂ ಹ್ಞೂ
ಇನ್ನೇನು ಮುಳುಗ್ತಾ ಇರೋ ಹಡಗು JDS, ಯಾಕೆ ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ?
ಹ್ಞೂ ಕಿಕ್ ಬ್ಯಾಕ್ ತಗೋತಾರೆ.
ಅವರು ಹಗರಣ ಮಾಡಿದರೆ ಅಥವಾ ಇನ್ನೇನಾದ್ರು ಲಂಚ ತೊಗೊಳಂಗಿದ್ದಿದ್ರೆ ಅಥವಾ ಇನ್ನೇನೋ ಇವರೆಲ್ಲ ಆರೋಪ ಮಾಡೋ ಥರ ಇದ್ದಿದ್ರೆ ಎರಡನೇ ಬಾರಿಗೆ ಒಬ್ಬ ಹಿಂದುಳಿದ ಸಮುದಾಯದ ನಾಯಕ ಮುಖ್ಯಮಂತ್ರಿ ಆಗ್ಲಿಕ್ಕೆ ಆಯ್ತಿರ್ಲಿಲ್ಲ. ಅದು ಏನು ಯಾವುದೇ ಒಂದು ಅಡಚಣೆ ಇಲ್ಲದೇ ಅವಿರೋಧವಾಗಿ ಮುಖ್ಯಮಂತ್ರಿಗೆ ಎರಡು ಬಾರಿನೂ ಆಯ್ಕೆ ಆಗಿದ್ದಾರೆ. ಅಂದರೆ ಅವ್ರದ್ದೇ ಆದ ವರ್ಚಸ್ಸು, ಅವ್ರದ್ದೇ ಆದ ಕಾರ್ಯವೈಖರಿ, ಅವ್ರದ್ದೇ ಆದ ನಾಯಕತ್ವ ಗುಣ ಇರೋದಕ್ಕೆ ಆಯ್ಕೆ ಮಾಡಿದ್ದಾರೆ. ವಿರೋಧ ಪಕ್ಷದವರು ಅವರು ಟಿವಿಲಿ ಚರ್ಚೆ ಮಾಧ್ಯಮದವ್ರು ನೀವು ಮಾಡ್ತಾಯಿದ್ದೀರಿ ಅಷ್ಟೇ. ಅಂಥ ಸಂದರ್ಭ ಬಂದರೆ ವರಿಷ್ಠರಿದ್ದಾರೆ, ವರಿಷ್ಠರು ನೋಡ್ಕೋತಾರೆ. ಅದೆಲ್ಲ ಯಾರೋ ಮೀಡಿಯಾದಲ್ಲಿ ಮಾತಾಡೋದ ಕ್ಷಣಕ್ಕೆ ಅವೆಲ್ಲ ಚೇಂಜ್ ಆಗಲ್ಲ. ವರಿಷ್ಠರು ಬಿಟ್ಟದಂಥ ಯಾವುದೇ ಬದಲಾವಣೆಗಳು, ಯಾವುದೇ ಆಯ್ಕೆ ಮಾಡುವಂಥದ್ದು ವರಿಷ್ಠರು ಮಾಡ್ತಾರೆ.
ಈ ವೇಳೆ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸಂದರ್ಶ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಶಹೀನಾ ತಾಜ್, ಸದಸ್ಯರಾದ ಬಾಬು, ಮುಖಂಡರಾದ ಗೋಪಿ, ಬಾಬು, ಪಚ್ಚೆ ಹರೀಶ್ ಸೇರಿದಂತೆ ಹಲವರು ಹಾಜರಿದ್ದರು. ಮಂಡ್ಯ ಜಿಲ್ಲೆಯಲ್ಲಿ ತಲೆ ಎತ್ತಿರುವ ಹೋಟೆಲ್, ರೆಸ್ಟೋರೆಂಟ್, ತಿಂಡಿ ತಿನಿಸು, ಮಾಂಸಾಹಾರ ಸೇರಿದಂತೆ ಎಲ್ಲ ಬಗೆಯ ಆಹಾರ ಸಂಬಂಧಿತ ವ್ಯಾಪಾರ ಮಾಡುವವರು ನೋಂದಣಿ ಮಾಡಿಸಿ ಕಡ್ಡಾಯವಾಗಿ ಆಹಾರ ಸ್ವಚ್ಛತಾ ಹಾಗೂ ಪರಿಸರ ನೈರ್ಮಲ್ಯ ಸಂಬಂಧಿತ ನಿಯಮಗಳನ್ನು ಪಾಲಿಸಬೇಕು ಅಂತ ಕದಂಬ ಸೈನ್ಯ ರಾಜ್ಯಾಧ್ಯಕ್ಷ ಬೇಕರಿ ರಮೇಶ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಹಲವು ಆಹಾರ ಮಳಿಗೆಗಳು ನಿಯಮ ಪಾಲನೆ ಮಾಡದೇ ಇದ್ದು ಗುಣಮಟ್ಟವಿಲ್ಲದ ಅಸುರಕ್ಷಿತ ಆಹಾರ ತಯಾರಿಸಿ ವಿತರಣೆ ಮಾಡ್ತಿದ್ದಾರೆ ಅಂತ ದೂರಿದರು. ಆಹಾರ ತಯಾರಿಕೆಗೆ ಸ್ವಚ್ಛತೆಯ ನಿಯಮಗಳನ್ನು ಪಾಲನೆ ಮಾಡದೇ ಇದ್ದು ಪಡೆಯುವ ಹಣಕ್ಕೆ ಸರಿಯಾದ ಪ್ರಮಾಣದ ಆಹಾರ ಪದಾರ್ಥಗಳನ್ನು ನೀಡ್ತಾ ಇಲ್ಲ. ಅಲ್ಲದೆ ರಾಸಾಯನಿಕ ಅಂಶಗಳನ್ನು ಆಹಾರದಲ್ಲಿ ಸೇರಿಸಿ ಸಾರ್ವಜನಿಕರ ಆರೋಗ್ಯಕ್ಕೆ ಕುತ್ತು ತಂದೊಡ್ಡುತ್ತಿದ್ದಾರೆ. ಅದು ಮಾತ್ರವಲ್ಲದೆ ಸ್ವಚ್ಛತೆ ಇರದ ಕಡೆಗಳಲ್ಲಿ ಆಹಾರ ಮಾರಾಟ ಮಾಡ್ತಿದ್ದಾರೆ ಅಂತ ಆರೋಪಿಸಿದರು.
ಇವತ್ತು ಏನಾಗಿದೆ ಪರಿಸ್ಥಿತಿ ಅಂದ್ರೆ, 20 ವರ್ಷ 15 ವರ್ಷ ಹಿಂದೆ ನಾವು ಹೆಚ್ಚು ಹೋಟೆಲ್ಗಳನ್ನ ಅವಲಂಬಿಸಿರ್ಲಿಲ್ಲ, ರೆಸ್ಟೋರೆಂಟ್ಗಳು. ಈಗ ನಾವು ವಿಧಿ ಇಲ್ಲದೆ ಈ ಜನಾಂಗ, ಇವತ್ತಿನ ಯುವ ಜನಾಂಗಗಳು 80% ಮನೆ ಊಟಕ್ಕಿಂತ ಹೋಟೆಲ್, ರೆಸ್ಟೋರೆಂಟ್ ಊಟಗಳನ್ನ ಅವಲಂಬಿಸಿದ್ದಾರೆ. ಇಲ್ಲಿ ಕಾನೂನನ್ನ ಗೊತ್ತೇ ಇಲ್ಲ ಇವ್ರಿಗೆ, ಹೋಟೆಲ್ಗಳ ಉದ್ಯಮದವ್ರಿಗೆ. ಅವರು ತರಬೇತಿಯಾಗಿ, ಮಾಲೀಕರು ತರಬೇತಿಯಾಗಿರ್ಬೇಕು. ಆ ಒಂದು ಸಂಸ್ಥೆಯಿಂದ ಅವ್ರಿಗೆ ಪತ್ರ ತಗೊಬರ್ಬೇಕು. ಅದು ಯಾರು ಮಾಡ್ತಾ ಇಲ್ಲ. ಯಾರು ಬೇಕಾದ್ರೂ ಹೋಟ್ಲ್ ಇಡ್ಬೋದು, ಯಾರು ಬೇಕಾದ್ರೂ ಬೇಕರಿ ಇಡ್ಬೋದು, ಯಾರು ಬೇಕಾದ್ರೂ ಇಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಂಧುಗಳೇ, ಇಲ್ಲಿ ಬಹಳ ನಮಗೆ ಮೋಸ ಆಗ್ತಾ ಇರೋದೇನು ಅಂದ್ರೆ, ನಮಗೆ ರಸೀದಿನ ವಾಪಸ್ ಕೊಡ್ಬೇಕು. ಪ್ರತಿಯೊಬ್ಬ ಗ್ರಾಹಕರು ಕೇಳಲಿ ಕೇಳಿದವರು ವಾಪಸ್ ಕೊಡ್ಬೇಕು ರಸೀದಿನ. ಅವರು ರಸೀದಿನ ಕೊಡೋದಿಲ್ಲ. ಕಂಪ್ಯೂಟರ್ ಅವ್ರದ್ದೇ ವೈಯಕ್ತಿಕವಾಗಿದೆ. ಅದನ್ನೇನ್ ಮಾಡ್ತಾರೆ, ತೆರಿಗೆ ವಂಚನೆ ಮಾಡ್ತಾರೆ. ಈಗ ಸಾಕಷ್ಟು ನಾನು ಅದರ ಬಗ್ಗೆ ತೆರಿಗೆ ಇಲಾಖೆ ಮೈಸೂರು ಮತ್ತು ಮಂಡ್ಯದಲ್ಲಿ ಕೊಟ್ಟು ಒಂದಿಷ್ಟು ಜನ ದಂಡನು ಹಾಕ್ಸಿದ್ದೀನಿ. ಇಲ್ಲೇನಾಗಿದೆ, ಇದು ತೆರಿಗೆ ಇಲಾಖೆಯವರು ಇವರು ಶಾಮೀಲಾಗಿ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ತೆರಿಗೆಯನ್ನ ವಂಚನೆ ಮಾಡುವಂತ ಪ್ರಕರಣ ಇದೆ. ನಾನು ಬೇಕಾದ್ರೆ ಸಾಬೀತುಪಡಿಸ್ತೀನಿ ಇದನ್ನ. ಅವರು ಯಾವಾಗ ರಸೀದಿನ ಗ್ರಾಹಕರು ಕೊಡ್ತಾರೋ ಅವಾಗ ನಮ್ಗೆ ವಂಚನೆ ಆಗುದಿಲ್ಲ, ಸರ್ಕಾರಕ್ಕೆ ಹಣ ಹೋಗುತ್ತೆ. ಇಲ್ಲೇ ಆಗತ್ತೆ, ಮೂರನೇವ್ರ ಕೈಗೆ ಸೇರುತ್ತೆ. ಈಗ ಉದಾಹರಣೆಗೆ ನಗರಸಭೆ ಇದೆ, ಯಾವುದೇ ಬೇಕರಿ ಆಗ್ಬೋದು, ಯಾವುದೇ ಹೋಟೆಲ್ ರೆಸ್ಟೋರೆಂಟ್ ಆಗ್ಬೋದು, ರಸ್ತೆ ಬದಿ ಅಂಗಡಿ ಆಗ್ಬೋದು, ಇವ್ರು ತಪಾಸಣೆ ಮಾಡೋದೇ ಇಲ್ಲ.
ಇವ್ರಿಗೆ ಒಂದಿಷ್ಟು ಆಶೀರ್ವಾದ ಮಾಡ್ತಾರೆ, ಆಶೀರ್ವಾದ ತಗೊಂಡು ಇವ್ರು ಬಂದ್ಬಿಡ್ತಾರೆ. ಬಹಳ ಮುಖ್ಯ ಇದೆ. ಇನ್ನೊಂದು ಬಹಳ ಮುಖ್ಯ ಅಂತಂದ್ರೆ ಅಂಕಿತ ಅಧಿಕಾರ, ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಪ್ರಾಧಿಕಾರ ಬಹಳ ಕಟ್ಟುನಿಟ್ಟಿನ ನಿಯಮಗಳಿದೆ. ಇದನ್ನ ಯಾರೂ ಪಾಲನೆ ಮಾಡ್ತಾ ಇಲ್ಲ. ಈಗ ಅಂಕಿತ ಅಧಿಕಾರ ಆಹಾರ ಸುರಕ್ಷತಾ ಗುಣಮಟ್ಟದ ಪ್ರಾಧಿಕಾರಕ್ಕೆ ನಾವೇ ಕಂಪ್ಲೇಂಟ್ ಕೊಡ್ಬೇಕು. ಇಂಥ ಹೋಟ್ಲಲ್ಲಿ ಈ ತರ ಮಾಡಿದ್ರೆ ಅವ್ರು ಕ್ರಮ ತಗೋತಾರೆ, ಇಲ್ಲ ಇದ್ರೆ ಅವ್ರು ಕ್ರಮ ತಗೊಳ್ಳೋದಿಲ್ಲ. ಈ ಪರಿಸ್ಥಿತಿ ಹೋಟೆಲ್ಗಳಲ್ಲಿ ನಿರ್ಮಾಣ ಆಗಿದೆ. ಈಗ ನಿಮ್ಗೆಲ್ಲ ಚೆನ್ನಾಗಿ ಗೊತ್ತು, ಪ್ರತಿಯೊಬ್ಬರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಯಾರೋ ಜವಾಬ್ದಾರಿ ತಗೊಳ್ಳೋದಿಲ್ಲ. ಇಲ್ಲಿ ಇವಾಗ ಪಾನಿಪುರಿ ಮಾಡ್ತಾರೆ ಹೊರ ರಾಜ್ಯದಿಂದ ಬಂದು. ನಾಳೆ ಹೆಚ್ಚು ಕಮ್ಮಿ ಆದ್ರೆ ಆ ಪಾನಿಪುರಿನ ನೀವು ನೋಡಿರ್ಬೇಕು. ಆ ಪಾನಿಪುರಿ ಪಾನಿ ಅಂತಾರಲ್ಲ, ಪಾನಿ ಇದು ರಾಸಾಯನಿಕ ಸಿಂಪಡಿಸ್ತಾರೆ, ಪಾನಿ ಮಾಡ್ತಾ ಇಲ್ಲ ಅವರು. ನಮ್ಮವರು ಪಾನಿಗಳು ಮಾಡ್ತಾರೆ, ನಮ್ಮ ಇಲ್ಲಿರೋರು. ಅದನ್ನ ತಿಂದಾಗ ರೋಗಗಳು ಪ್ರಾರಂಭ ಆಗತ್ತೆ. ಅಕಸ್ಮಾತ್ ಏನಾರ ಹೆಚ್ಚು ಕಮ್ಮಿ ರೋಗ ಆದಾಗ ಏನಾದ್ರೂ ಗ್ರಾಹಕರಿಗೆ ತೊಂದರೆ ಆದಾಗ ಅವರು ದಂಡ ಕಟ್ಟಬೇಕಾಗತ್ತೆ, ಜೈಲ್ಗೆ ಹೋಗ್ಬೇಕಾಗತ್ತೆ. ಅವ್ರ ವಿಳಾಸನೇ ಗೊತ್ತಿಲ್ಲ, ಅವ್ರ ಅನುಮತಿ ತಗೋಬೇಕು. ಪಾನಿಪುರಿ ರಸ್ತೆ ಬದಿಯಲ್ಲಿ ಮಾರುವಂತ ಪ್ರತಿಯೊಬ್ಬರು ಕೂಡ ರಸ್ತೆ ಬದಿಯಲ್ಲಿ ಮಾರುವಂತ ಆಹಾರ ಪದಾರ್ಥಗಳು ಯಾರು ಮಾರ್ತಾರೋ ಅವರು ತಂಪು ಪಾನೀಯ ಆಗ್ಬೋದು, ಎಲ್ಲರೂ ಕೂಡ ಗುಣಮಟ್ಟ, ಸುರಕ್ಷತಾ ಗುಣಮಟ್ಟ ಕಾಯ್ದೆ ಆರೋಗ್ಯ ಇಲಾಖೆ ಪ್ರಾಧಿಕಾರದಿಂದ ಅನುಮತಿ ಪತ್ರ ತಗೊಳ್ಳೇಬೇಕು ಕಡ್ಡಾಯವಾಗಿ. ಇವ್ರು ಯಾರು ಬಹುತೇಕ ಜನ ತಗೊಳ್ಳಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಜೋಸೆಫ್ ರಾಮು, ರಾಜ್ಯ ಸಹ ಕಾರ್ಯದರ್ಶಿ ಉಮಡಳ್ಳಿ ನಾಗೇಶ್, ಜಿಲ್ಲಾ ಸಂಚಾಲಕ ಸಲ್ಮಾನ್, ಕರವೇ ಪ್ರವೀಣ್ ಶೆಟ್ಟಿಬಣ, ಜಿಲ್ಲಾಧ್ಯಕ್ಷ ಅಶೋಕ್ ಹಾಜರಿದ್ದರು. ಮಳವಳ್ಳಿ ಸತ್ತೆಗಾಲದಿಂದ ಇಗ್ಗಲೂರು ಬ್ಯಾರೇಜ್ಗೆ ಕಾವೇರಿ ನೀರು ಹರಿಸುವ ಸತ್ತೆಗಾಲ ಯೋಜನೆಯನ್ನು ಶೀಘ್ರವೇ ಪೂರ್ಣಗೊಳಿಸುವುದರ ಜೊತೆಗೆ ಯೋಜನೆಗೆ ಭೂಮಿ ನೀಡಿರುವ ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕೆಂದು ಆಗ್ರಹಿಸಿ ಕರ್ನಾಟಕ ಜನಪರ ವೇದಿಕೆಯ ಮುಖಂಡರು ತಾಲೂಕಿನ ಮಳವಳ್ಳಿ ಕೊಳ್ಳೇಗಾಲ ಮುಖ್ಯ ರಸ್ತೆಯ ಜವಗನಹಳ್ಳಿ ಗುಡ್ಡದ ಸಮೀಪದ ಸಲಾಂ ಬೋರೆ ಸುರಂಗ ಮಧ್ಯೆ ಪ್ರತಿಭಟನೆ ನಡೆಸಿದರು. ಕರ್ನಾಟಕ ಜನಪರ ವೇದಿಕೆ ರಾಜ್ಯಾಧ್ಯಕ್ಷ ರಮೇಶ್ ಗೌಡ ಪ್ರತಿಭಟನೆ ನೇತೃತ್ವವನ್ನು ವಹಿಸಿ ಮಾತನಾಡಿ, ಕಾವೇರಿ ನೀರು ತಮಿಳುನಾಡಿಗೆ ಲಕ್ಷಾಂತರ ಕ್ಯೂಸೆಕ್ ನೀರು ಹರಿದು ಹೋಗ್ತಾ ಇದ್ರೂ ಕೂಡ ನಮ್ಮ ಕಾವೇರಿ ನೀರನ್ನು ನಾವು ಬಳಸಿಕೊಳ್ಳುವಲ್ಲಿ ವಿಫಲರಾಗಿದ್ದೇವೆ. ಸತ್ತೆಗಾಲ ಯೋಜನೆ ಪ್ರಾರಂಭಗೊಂಡು 9 ವರ್ಷ ಕಳೆಯುತ್ತಿದ್ದರೂ ಕೂಡ ಕಾಮಗಾರಿಯನ್ನು ಅಂತಿಮಗೊಳಿಸುವಲ್ಲಿ ಸರ್ಕಾರ ವಿಫಲವಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಕಾಮಗಾರಿ ಶೀಘ್ರವಾಗಿ ಮುಗಿಸಲೇಬೇಕು. ರೈತರಿಗೆ ಪರಿಹಾರ ಕೊಡಲೇಬೇಕು. ರೈತರಿಗೆ ಪರಿಹಾರ ಕೊಡಲೇಬೇಕು. ರೈತರಿಗೆ ಪರಿಹಾರ ಕೊಡಲೇಬೇಕು. ಹಾನಿಯಾಗುತ್ತಿರುವ ಬೆಳೆಗಳಿಗೆ ಪರಿಹಾರ ಕೊಡಲೇಬೇಕು.
ಹಾನಿಯಾಗುತ್ತಿರುವ ಬೆಳೆಗಳಿಗೆ ಪರಿಹಾರ. ನೀರಾವರಿ ಹೋರಾಟಕ್ಕೆ, ನೀರಾವರಿ ಹೋರಾಟಕ್ಕೆ, ನೀರಾವರಿ ಕಾಮಗಾರಿಯನ್ನು ಶೀಘ್ರವಾಗಿ ಪೂರ್ಣಗೊಳಿಸಿದರೆ, ಇಲ್ಲದಿದ್ದರೆ, ಇಲ್ಲದಿದ್ದರೆ, ಇಲ್ಲದಿದ್ದರೆ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ವೇದಿಕೆಯ ರಾಜ್ಯ ಕಾರ್ಯಾಧ್ಯಕ್ಷ ಮಳವಳ್ಳಿ ಶ್ರೀನಿವಾಸ್ ಮಾತನಾಡಿ, ಮಹತ್ತರವಾದ ಯೋಜನೆಯಲ್ಲಿ ಮಳವಳ್ಳಿ ತಾಲೂಕಿಗೆ ಯಾವುದೇ ಸೌಲಭ್ಯಗಳಿಲ್ಲ. ಈ ಯೋಜನೆಯಿಂದ ಭೂಮಿಯನ್ನ ಕೊರೆದು ಸುರಂಗ ಮಾಡ್ತಾ ಇರೋದ್ರಿಂದ ಅಂತರ್ಜಲ ಕಡಿಮೆಯಾಗಿದೆ. ಸುರಂಗ ಮಾರ್ಗದಲ್ಲಿ ಕಲ್ಲು ಹೊಡೆಯಲು ಬಳಸುವ ಸಿಡಿ ಮದ್ದಿನಿಂದ ಮನೆಗಳು ಬಿರುಕು ಬಿಟ್ಟಿವೆ. ಕಾಮಗಾರಿಯ ಮಣ್ಣನ್ನು ರೈತರ ಜಮೀನುಗಳಿಗೆ ಹಾಕಲಾಗಿದ್ದು ವ್ಯವಸಾಯ ಮಾಡದಂತಾಗಿದೆ. ಕೂಡಲೇ ಮಳವಳ್ಳಿ ತಾಲೂಕಿನ ರೈತರಿಗೆ ನೀರಿನ ಸೌಲಭ್ಯ ಕಲ್ಪಿಸಬೇಕು. ರೈತರಿಗೆ ಭೂಮಿ ಹಾಗೂ ಮನೆ ಬಿರುಕು ಬಿಟ್ಟಿರೋದ್ರಿಂದ ಸೂಕ್ತ ಪರಿಹಾರ ನೀಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನ, ಉಗ್ರ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಬೇಕಾಗತ್ತೆ ಅಂತ ಎಚ್ಚರಿಸಿದರು.
ಒಂದೇ ಒಂದು ಉಲ್ಲೇಖ ಹೇಳ್ತೀನಿ. ಪಕ್ಕದ ಮದ್ದೂರಿನಲ್ಲಿ ಕೆರೆ, ಇಡೀ ಮಂಡ್ಯ ಜಿಲ್ಲೆ ಕೆರೆಗಳನ್ನ ಒಣಗಿಸಿದಂತ ಸರ್ಕಾರ ಅವತ್ತು ಒಂದೇ ಒಂದು ಕೆರೆಗೆ ನೀರು ಬಿಟ್ಟಿರ್ಲಿಲ್ಲ. ಮನುಷ್ಯರಿಗಿರ್ಲಿ, ದನ ಕರುಗಳು, ಪ್ರಾಣಿ ಪಕ್ಷಿಗಳಿಗೂ ಕೂಡ ನೀರಿಲ್ಲದಂತ ಹಾಹಾಕಾರದ ಸಮಯ ಅವತ್ತು. 35 ದಿನಗಳಿಗೂ ಹೆಚ್ಚು ದಿನ ಕೆರೆಯಲ್ಲಿ ಕೂತು ಇಡೀ ಮಂಡ್ಯ ಜಿಲ್ಲೆಗೆ ನೀರನ್ನ ತುಂಬಿಸಿದಂತ ಕೀರ್ತಿ ರಮೇಶ್ ಗೌಡರದು. ಅವರ ಹೋರಾಟವನ್ನ ನೀವು ಲಘುವಾಗಿ ಪರಿಗಣಿಸಿದ್ರೆ ಮುಂದಿನ ದಿನ ನೀವು ತಕ್ಕ ಪಾಠವನ್ನ, ತಕ್ಕ ಬೆಲೆಯನ್ನ ಕಟ್ಟಬೇಕಾಗ್ತದೆ ಅನ್ನುವಂಥ ಉಲ್ಲೇಖವನ್ನ ಮಾಡ್ತೀನಿ ನಾನು ಈ ಸಂದರ್ಭದಲ್ಲಿ. ತಕ್ಷಣ ನೀವು ಯಾರೆಲ್ಲ ರೈತರ ಜಮೀನಿನಲ್ಲಿ ಪೈಪ್ಲೈನ್ ಅನ್ನ ಮಾಡ್ತಾ ಇದ್ದೀರಿ, ಅಂಡರ್ ಪಾಸ್ ಅನ್ನ ತೆಗೆದುಕೊಂಡು ಹೋಗ್ತಾ ಇದ್ದೀರಿ, ನೀವು ಒಂದು ವರ್ಷದ ಒಳಗಡೆ ಕಾಮಗಾರಿ ಮುಗಿಸಿ ಹೋಗ್ತೀವಿ ಅಂತ ಹೇಳ್ತೀರಿ. ಒಂದು ವರ್ಷದ ಒಳಗಡೆನೆ ನೀವು ಕಾಮಗಾರಿನ ಮುಗಿಸಿ ರೈತರಿಗೆ ಪರಿಹಾರವನ್ನ ಕೊಡದೆ ಹೋದ್ರೆ ಯಾರನ್ನ ಕೇಳೋದು ನಾವು? ನಾ ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ರೈತರುಗಳಿಗೂ ಮನವಿ ಮಾಡ್ತೀನಿ, ನಿಮಗೆ ಸಂಪೂರ್ಣ ಪರಿಹಾರ ಕೊಡದಂತ ಪಕ್ಷದಲ್ಲಿ ಮಿಲಿಟರಿನೇ ಕರ್ಕೊಂಡ್ಬಂದು ನಿಲ್ಲಿಸ್ಲಿ, ಒಂದ್ ಇಂಚು ಜಾಗವನ್ನ ಕಂಪನಿಯವ್ರು ಕೊಡಬೇಡಿ ನೀವು.
ಪ್ರತಿಭಟನೆಯಲ್ಲಿ ವೇದಿಕೆಯ ರಾಜ್ಯ ಉಪಾಧ್ಯಕ್ಷ ರಂಜಿತ್ ಗೌಡ, ಮುಖಂಡರಾದ ಸುರೇಶ್, ಮಲ್ಲು, ಜೈರಾಮು, ನಾಗರಾಜು ಸೇರಿದಂತೆ ರೈತರು ಹಾಗೂ ಸಂಘಟನೆಯ ಮುಖಂಡರು ಇತರರು ಹಾಜರಿದ್ದರು. ನಾಗಮಂಗಲ ತಾಲೂಕಿನ ಬೆಳ್ಳೂರು ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ವಿವಿಧ ಸಮುದಾಯದ ಮುಖಂಡರ ಜೊತೆಗೂಡಿ ಮಹಾವೀರ ಜಯಂತಿಯನ್ನು ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಮಾಜ ಸೇವಕರಾದ ಜೈನ ಸಮುದಾಯದ ಗಣ್ಯರಿಗೆ ವೇದಿಕೆಯಲ್ಲಿ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ತೀರ್ಥಂಕರ ಭಗವಾನ್ ಭಾವಚಿತ್ರಕ್ಕೆ ಜ್ಯೋತಿ ಬೆಳಗಿಸೋದರ ಮೂಲಕ ಗಣ್ಯರಿಂದ ಪುಷ್ಪಾರ್ಚನೆ ಸಲ್ಲಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಬೆಳ್ಳೂರು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಮಹಾಲಕ್ಷ್ಮಿ ಮಹೇಶ್ ಮಾತನಾಡಿ, ಏಪ್ರಿಲ್ 10ರಂದು ಜೈನ ಧರ್ಮದ ಪ್ರಮುಖ ಹಬ್ಬ. ಈ ಧರ್ಮದ ಕೊನೆಯ ಗುರುಗಳಾದ ತೀರ್ಥಂಕರ ಭಗವಾನ್ ನೆನಪಿಗಾಗಿ ಈ ಜಯಂತಿಯನ್ನು ಆಚರಣೆ ಮಾಡ್ತೇವೆ. ಜೈನ ಸಮುದಾಯದಲ್ಲಿ ಪಂಚತತ್ವಗಳ ಮೂಲಕ ಸತ್ಯ, ಅಹಿಂಸೆ, ಅಪ್ರಹಿಗ್ರಹ, ಕ್ಷಮೆ ಈ 5 ನಿಯಮಗಳ ಮೂಲಕ ಜಗತ್ತಿಗೆ ಶಾಂತಿಯನ್ನ ಸಾರುವುದು ಪ್ರಮುಖ ಉದ್ದೇಶವಾಗಿದೆ. ಈ ದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಸಮುದಾಯದವರು ಮತ್ತು ಜೈನ ಸಮುದಾಯದವರಿಗೆ ಪಟ್ಟಣ ಪಂಚಾಯಿತಿ ವತಿಯಿಂದ ನನ್ನ ಧನ್ಯವಾದಗಳು ಎಂದರು.
ಪಂಚಾಯಿತಿಯ ಪರವಾಗಿ ವೈಯಕ್ತಿಕವಾಗಿ ಮಹಾವೀರ ಜಯಂತಿಯ ಶುಭಾಶಯಗಳು. ಇವತ್ತು ಮಹಾವೀರ ಜಯಂತಿ ಇಷ್ಟು ಗ್ರ್ಯಾಂಡ್ ಮಾಡೋದಕ್ಕೆ ನಮ್ಮ ಪಂಚಾಯತಿ ಒಂದು ಅವಕಾಶ ಮಾಡಿಕೊಟ್ಟಿದೆ. ನೀವೆಲ್ಲ ಬಂದಿದ್ದಕ್ಕೆ ತುಂಬಾ ಖುಷಿ ಆಗ್ತಿದೆ. ಇದು ಮೊದಲನೇ ಸಲ ಅನ್ಸುತ್ತೆ ಈ ತರ ಕಾರ್ಯಕ್ರಮ ಮಾಡ್ತಾ ಇರೋದು. ನಾನು 7 ವರ್ಷದಿಂದ ಬರೀ ಫೋಟೋ ಪೂಜೆ ಮಾಡೋದು, ಹೋಗೋದು ಇಷ್ಟೇ ಮಾಡ್ತಿದ್ವಿ. ಸೊ ನಿಮ್ಗೆಲ್ಲ ಒಂದು ಸನ್ಮಾನ ಮಾಡೋದಕ್ಕೆ ನನ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ತುಂಬಾ ಧನ್ಯವಾದಗಳು.
ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ಮಹಮ್ಮದ್ ಯಾಸೀನ್ ಮತ್ತು ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ವೆಂಕಟೇಶ್ ಸಭೆಯನ್ನುದ್ದೇಶಿಸಿ ಮಾತನಾಡಿದರು.
ಮಹಾವೀರನ ಬೋಧನೆ ಅಂದ್ರೆ ಈಗ ಒಬ್ಬ ನಮ್ಮ ಸ್ನೇಹಿತರೊಬ್ಬರು ಹೇಳಿದ್ರು, ಏನು ಬೋಧನೆ ಅಂದ್ರೆ ಬದುಕಲು ಬಿಡು, ನೀ ಬದುಕಲು ಬಿಡು ಅಂತ ಹೇಳಿ ಆ ಬೋಧನೆ ಅಂದ್ರೆ ಇಡೀ ಪ್ರಾಣಿ ಪಕ್ಷಿ ಎಲ್ಲಾ ಜೀವಾಂಶಕ್ಕೂ ಬದುಕಲು ಬಿಡೋದು ಅಂದ್ರೆ ಅವರು ಎಲ್ಲಾ ದೇವರು ಅವರ ಒಂದು ರೂಪದಲ್ಲಿ ಬದುಕಲು ಬಿಡಕ್ಕೆ ಹೇಳಿದ ಧರ್ಮ ಒಂದು, ಅದು ಅತ್ಯುತ್ತಮ ಧರ್ಮ, ಒಳ್ಳೆಯ ಧರ್ಮ ಅಂತ ಹೇಳ್ತಾ ಈ ಮಹಾವೀರ ಜಯಂತಿ ಎಲ್ಲರಿಗೂ ಒಳ್ಳೆಯದಾಗ್ಲಿ, ಶುಭ ಆಗುವಂತ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತು.
ಕಾರ್ಯಕ್ರಮದಲ್ಲಿ ಶಾಂತಮ್ಮ, ರಾಮಲಿಂಗಯ್ಯ, ರಾಜಣ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷ ನಿತಿನ್ ಜೈನ್, ಡಾಕ್ಟರ್ ರತ್ನಂ ರಾಜು, ಪದ್ಮನಾಭ, ಸಂಜಯ್, ರೋಹಿತ್, ನರೇಶ್, ಸುನೀಲ್, ಧರಣೇಂದ್ರ ಕುಮಾರ್, ಮಹಾವೀರ, ವೆಂಕಟೇಶ್, ಶಿವಣ್ಣ ಹಲವರು ಮುಖಂಡರು ಹಾಜರಿದ್ದರು. ಮದ್ದೂರು ತಾಲೂಕಿನ ದೊಡ್ಡ ಹೊಸಗಾವಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾಗಿ ಬಿ ಮಹೇಶ್, ಉಪಾಧ್ಯಕ್ಷರಾಗಿ ಸಾಕಮ್ಮ ಅವರು ಚುನಾಯಿತರಾದರು. ಸಂಘದ ಸಭಾಂಗಣದಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಬಿ ಮಹೇಶ್ ಹಾಗೂ ಬಿಎಸ್ ಗೌಡ ಸ್ಪರ್ಧೆ ಮಾಡಿದ್ರು. ಬಿ ಮಹೇಶ್ 8 ಮತಗಳನ್ನು ಪಡೆದು ಜಯಶೀಲರಾದರೆ ಬಿಎಸ್ ಗೌಡ ಅವರು 5 ಮತಗಳನ್ನು ಪಡೆದು ಸೋಲುಂಡರು. ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಕಮ್ಮ ಹಾಗೂ ಸರೋಜಮ್ಮ ಅವರು ಸ್ಪರ್ಧೆ ಮಾಡಿದರು. ಸಾಕಮ್ಮ 7 ಮತಗಳನ್ನು ಪಡೆದು ಜಯಶೀಲರಾದರೆ ಸರೋಜಮ್ಮ 6 ಮತಗಳನ್ನು ಪಡೆದು ಸೋಲುಂಡರು. ಚುನಾವಣಾಧಿಕಾರಿ ತ್ಯಾಗರಾಜು ಪ್ರಕಾಶ್ ಕರ್ತವ್ಯ ನಿರ್ವಹಿಸಿದರು. ನೂತನ ಅಧ್ಯಕ್ಷ ಬಿ ಮಹೇಶ್ ಅಭಿನಂದನೆ ಸ್ವೀಕರಿಸಿ ಮಾತನಾಡಿ, ಸಂಘದಲ್ಲಿ 1413 ಷೇರುದಾರರಿದ್ದು 894 ಜನರಿಗೆ ಕಬ್ಬು ಬೆಳೆ ಸಾಲ ಮತ್ತು ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳಿಗೆ ಸುಮಾರು 6 ಕೋಟಿ ಸಾಲ ನೀಡಲಾಗಿದೆ. ಸಾಲ ವಸೂಲಾತಿಯಲ್ಲೂ ಸಂಘವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದರು. ಮುಂದಿನ ದಿನಗಳಲ್ಲಿ ಸಂಘದ ಎಲ್ಲ ನಿರ್ದೇಶಕರ ವಿಶ್ವಾಸ ಪಡೆದು ಸಂಘದ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಹಾಗೂ ಸರ್ಕಾರದ ಸೌಲಭ್ಯಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೇನೆ ಅಂತ ಭರವಸೆ ನೀಡಿದರು. ಸಂಘದ ನಿರ್ದೇಶಕರಾದ T Huchchappa, MN Puttaraju, Marinayaka, HT Pradeep Kumar, Puttachannaiah, ಕಾರ್ಯದರ್ಶಿ ಆರ್ಎಂ ಕುಮಾರ್, ಮುಖಂಡರಾದ ಕುಮಾರ್ ಕುಪ್ಪ, ವಿಜಯಲಕ್ಷ್ಮಿ ರಘುನಂದನ್, ಮಂಜುನಾಥ್, ದೊರೆಸ್ವಾಮಿ, ಬೋರಲಿಂಗಯ್ಯ, ಕೆ ರಮೇಶ್, ಸಿದ್ದಲಿಂಗ ಹಾಜರಿದ್ದರು.
ಮದ್ದೂರು ಕಸಬಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ನಡೆದ ಚುನಾವಣೆಯಲ್ಲಿ ಮಾಜಿ ಅಧ್ಯಕ್ಷ ರಾಘವ ಅವರ ತಂಡ ಜಯಭೇರಿ ಬಾರಿಸಿದೆ. ಸಂಘದಲ್ಲಿರುವ ಒಟ್ಟು 12 ಸ್ಥಾನಗಳಿಗೆ 5 ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಉಳಿದ 7 ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ಬಹಳ ಜಿದ್ದಾಜಿದ್ದಿನಿಂದ ಕೂಡಿದ ಚುನಾವಣೆಯಲ್ಲಿ ಸಾಲಗಾರರ ಕ್ಷೇತ್ರದಿಂದ ಸ್ಪರ್ಧಿಸಿದ ಸಿದ್ದೇಗೌಡ, ರಾಘವ, ಮಹೇಶ್, ರೇಣುಕುಮಾರ್, ಪ್ರಸನ್ನ, ಶಿವಪ್ಪ ಅವರು ಆಯ್ಕೆಯಾದರು. ಸಾಲಗಾರರಲ್ಲದ ಕ್ಷೇತ್ರದಿಂದ ಸ್ಪರ್ಧಿಸಿದ 3 ಅಭ್ಯರ್ಥಿಗಳಲ್ಲಿ ಅಂತಿಮವಾಗಿ ಯದುನಂದನ್ ಅವರು ತಮ್ಮ ಪ್ರತಿಸ್ಪರ್ಧಿ ಯಶವಂತ ವಿರುದ್ಧ 5 ಮತಗಳ ಅಂತರದಿಂದ ಜಯಭೇರಿ ಬಾರಿಸಿದರು. ನೂತನವಾಗಿ ಆಯ್ಕೆಗೊಂಡಂತಹ ಸದಸ್ಯರನ್ನ ಅಭಿಮಾನಿಗಳು, ಮುಖಂಡರು ಅಭಿನಂದಿಸಿದರು. ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ದೊಡ್ಡಮಾದೇಗೌಡ ಹಾಗೂ ಉಪಾಧ್ಯಕ್ಷರಾಗಿ ಎಚ್ಪಿ ವೀರೇಶ್ ಗೌಡ ಆಯ್ಕೆಯಾದರು. ಮಳವಳ್ಳಿ ಪಟ್ಟಣದ ಸೊಸೈಟಿ ಬ್ಯಾಂಕ್ ಸಭಾಂಗಣದಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ ಬೆಂಬಲದಲ್ಲಿ ಎಂ ಮಹದೇವಸ್ವಾಮಿ ಹಾಗೂ ಜೆಡಿಎಸ್ ಬೆಂಬಲದಿಂದ ದೊಡ್ಡಮಾದೇಗೌಡ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ನಿಂದ HE Shweta, ಜೆಡಿಎಸ್ನಿಂದ ವೀರೇಶ್ ಗೌಡ ನಾಮಪತ್ರ ಸಲ್ಲಿಸಿದರು. 15 ಸದಸ್ಯರ ಬಲದಲ್ಲಿ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ದೊಡ್ಡ ಮಾದೇಗೌಡ ಅಧ್ಯಕ್ಷರಾಗಿ ಹಾಗೂ ವೀರೇಶ್ ಗೌಡ ಉಪಾಧ್ಯಕ್ಷರಾಗಿ ತಲಾ 9 ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾ ಅಧಿಕಾರಿ ಶ್ರೀನಿವಾಸ್ ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷ ದೊಡ್ಡ ಮಾದೇಗೌಡ ಅಭಿನಂದನೆಯನ್ನು ಸ್ವೀಕರಿಸಿ ಮಾತನಾಡಿ, ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ನಿರ್ದೇಶಕರು, ಷೇರುದಾರರು ಹಾಗೂ ಜೆಡಿಎಸ್ ಮುಖಂಡರಿಗೆ ಅಭಿನಂದನೆಯನ್ನ ಸಲ್ಲಿಸುತ್ತೇನೆ. ಹಿರಿಯ ನಿರ್ದೇಶಕರ ಮಾರ್ಗದರ್ಶನದಲ್ಲಿ ರೈತರಿಗಾಗಿ ಕಟ್ಟಿರುವ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸೋದರ ಜೊತೆಗೆ ಸರ್ಕಾರದ ಸೌಲಭ್ಯವನ್ನ ಸಮರ್ಪಕವಾಗಿ ರೈತರಿಗೆ ತಲುಪಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಲಾಗುತ್ತೆ ಎಂದರು. ಇದೇ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ವಿಶ್ವನಾಥ್, ನಿರ್ದೇಶಕರಾದ Srinivas, MS Nandini, Javaregowda, AS Shivamallappa, Hanumanthu, Basavaraju, HT Shivannagowda, Revanna, MV Mayanna ಸೇರಿದಂತೆ ಇತರರು ಹಾಜರಿದ್ದರು. ನೇಗಿಲ ಯೋಗಿ ಪತ್ತಿನ ಸಹಕಾರ ಸಂಘಕ್ಕೆ 10 ವರ್ಷದ ನಂತರ ಪ್ರಥಮ ಬಾರಿಗೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಮಾಜಿ ಶಾಸಕ ಸುರೇಶ್ ಗೌಡ ಬೆಂಬಲಿತ 8 ಜನ ಅಭ್ಯರ್ಥಿಗಳು ಪ್ರಚಂಡ ಬಹುಮತದೊಂದಿಗೆ ಗೆಲುವನ್ನು ಸಾಧಿಸಿದರು. ಇಂದು ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ವಿಜಯ್ ಕುಮಾರ್ ಪುಂಗ, ಉಪಾಧ್ಯಕ್ಷರಾಗಿ ಪ್ರವೀಣ್ ಕುಮಾರ್ ಆಯ್ಕೆಯಾಗಿದ್ದಾರೆ. ಸಂಘದ ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ 15 ನಿರ್ದೇಶಕರು ಇಂದು ತಲಾ 8 ಮತಗಳನ್ನು ಅಧ್ಯಕ್ಷ ಉಪಾಧ್ಯಕ್ಷರಿಗೆ ನೀಡಿದರು. 1 ಮತಗಳ ಅಂತರದಿಂದ ವಿರೋಧಿಗಳಿಗೆ ಸೋಲಾಯಿತು. ಜೆಡಿಎಸ್ ಬೆಂಬಲಿತರಾದ ವಿಜಯ್ ಕುಮಾರ್ ಮತ್ತು ಪ್ರವೀಣ್ ಕುಮಾರ್ ಗೆಲುವು ಸಾಧಿಸುತ್ತಿದ್ದಂತೆ ಜೆಡಿಎಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಹಾರ ಹಾಕಿ ಸನ್ಮಾನಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ನಡೆಸಿದರು. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷರು ವಿಜಯ್ ಕುಮಾರ್ ಮಾತನಾಡಿ, ಸಂಘಕ್ಕೆ ನೂತನವಾದ ಒಂದು ಕಟ್ಟಡವನ್ನು ಕಟ್ಟಿ ಸಂಘದ ಅಭಿವೃದ್ಧಿಗೆ 15 ಜನ ನಿರ್ದೇಶಕರು ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಎಂದು ತಿಳಿಸಿದರು.
ಈ ಸಂಘದಲ್ಲಿ 10 ವರ್ಷದಿಂದ ಅವಿರೋಧ ಮಾಡ್ಕೊಂಡು ಅವರವರೇ ಎಲೆಕ್ಷನ್ ಮಾಡ್ಕೊಂಬತ್ತಾಯಿದ್ರು. ಈ ಸಂಘ ಸಂಸ್ಥೆಗೆ ಒಂದು ಕಟ್ಟಡ ಕಟ್ಟಿ ಸಾರ್ವಜನಿಕರ ಹಣನ ನಮ್ಮ ನಮ್ಮ ಮನೆ ಆಸ್ತಿ ದೇವರು ಎಲ್ಲ ಅಂದ್ಕೊಂಡು ಈ ಸಂಸ್ಥೆನ ಉದ್ಧಾರ ಮಾಡೋಕ್ಕೆ ಬಂದಿದ್ದೀವಿ. ನಮ್ಮ ಮೇಲೆ ಅಪಪ್ರಚಾರ ಮಾಡ್ತಾಯಿದ್ರು ಜನ, ತುಂಟೈಕ್ಳು ಅಂಥವ್ರು ಇಂಥವ್ರು ಸೊಸೈಟಿ ಹಾಳು ಮಾಡೋದಂತ ಯಾವುದೂ ಹಾಳು ಮಾಡಿಲ್ಲ ನಾವು. ಅದೆಲ್ಲರ ನ್ಯಾಯ ನೀತಿ ಇದ್ದರೆ ದೇವ್ರು ನೋಡ್ತಾನೆ. ಏನೇ ಇದ್ದರೂ ನ್ಯಾಯ ತೀರ್ಪು ಕೊಟ್ಟರು ನನ್ನ ಜನ ನನ್ನ ಆಶೀರ್ವಾದ ಮಾಡೋರೆ. ನಾವು ಈ ಸಂಸ್ಥೆನ ಒಂದು ಹಂತಕ್ಕೆ ತೊಗೊಂಡೋಗಿ ಒಂದು ಕಟ್ಟಡ ಕಟ್ಟಿ ನಿರ್ಮಾಣ ಮಾಡಿ ಆಚೆ ಬರ್ತೀವಿ. ಎಲ್ಲರೂ 8 ಜನ ನಿರ್ದೇಶನ, ಅವರು 7 ಜನ ಸೇರಿಸಿ 15 ಜನನ ಒಗ್ಗಟ್ಟಿಗೆ ಈ ಸಂಘನ ಕಟ್ಕೊಂಡೋಗ್ತೀವಿ.
ಇದೇ ಸಂದರ್ಭದಲ್ಲಿ ನಾಗಮಂಗಲ ಪುರಸಭೆ ಸದಸ್ಯರಾದ ಚಿನ್ನಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗೇಶ್, ಕೆಂಪೇಗೌಡ, ಯಲ್ಲೇಗೌಡ ಹಾಗೂ ನೇಗಿಲಯೋಗಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರು ಭಾಗವಹಿಸಿದ್ರು. ಮೊಬೈಲ್ ಹಾಗೂ ಟಿವಿ ಮಾಧ್ಯಮದಿಂದ ವಿದ್ಯಾರ್ಥಿಗಳನ್ನು ದೂರವಿರಿಸಿ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳನ್ನು ಕಲಿಯಲು ಬೇಸಿಗೆ ಶಿಬಿರ ಸಹಕಾರಿಯಾಗಿದೆ ಅಂತ ಶಿಕ್ಷಕ ದಿನೇಶ್ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಜೆನ್ ಸ್ಪೋರ್ಟ್ಸ್ ಮಾರ್ಟೈಲ್ ಆರ್ಟ್ಸ್ ಅಕಾಡೆಮಿಯಲ್ಲಿ ನಡೀತಾ ಇರುವ 9ನೇ ವರ್ಷದ ಶಿವು ಕರಾಟೆ ಬೇಸಿಗೆ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಹಲವು ಪ್ರತಿಭೆಗಳು ಅಡಕವಾಗಿದ್ದು ಸೂಕ್ತ ತರಬೇತಿ ಇಲ್ಲದೆ ಎಲೆಮರೆಕಾಯಿಯಂತಾಗಿದ್ದಾರೆ. ಪಟ್ಟಣದಲ್ಲಿ ನಡೀತಾ ಇರುವ ಬೇಸಿಗೆ ಶಿಬಿರದಿಂದಾಗಿ ವ್ಯಕ್ತಿತ್ವ ವಿಕಸನಗೊಳ್ಳುವುದರ ಜೊತೆಗೆ ಪ್ರತಿಭೆ ಅನಾವರಣಕ್ಕೆ ಸೂಕ್ತ ವೇದಿಕೆಯಾಗಿದೆ ಎಂದರು. ಶಿಬಿರ ವ್ಯವಸ್ಥಾಪಕ ಶಿವು ಮಾತನಾಡಿ, ವಿದ್ಯಾರ್ಥಿಗಳಿಗೆ ವಿವಿಧ ಕಲೆಗಳನ್ನು ಪರಿಚಯಿಸುವ ಹಿನ್ನೆಲೆಯಲ್ಲಿ ಬೇಸಿಗೆ ಶಿಬಿರವನ್ನು ಆಯೋಜನೆ ಮಾಡಲಾಗ್ತಾ ಇದೆ. 4 ವರ್ಷದಿಂದ 20 ವರ್ಷದೊಳಗಿನ ವಿದ್ಯಾರ್ಥಿಗಳಿಗೆ ಕರಾಟೆ, ಮಾತನಾಡುವ ಗೊಂಬೆ, ಈಜು ಮಾಸ್ಕ್ ತಯಾರಿಕೆ, ನೃತ್ಯ, ಗಾಯನ, ಚಿತ್ರಕಲೆ ಮತ್ತು ಕರಕುಶಲ ನಾಟಕ, ನೃತ್ಯ, ಗಾಯನ, ಚಿತ್ರಕಲೆ, ಕಲೆ ಮತ್ತು ಕರಕುಶಲ, ನಾಟಕ, ಭರತನಾಟ್ಯ, ಆತ್ಮರಕ್ಷಣೆ, ಬಿಲ್ಲುಗಾರಿಕೆ, ತಮಾಷೆಯ ಆಟಗಳು ಹಾಗೂ ಹೊಸದಾಗಿ ಗಿಟಾರ್ ಕಲಿಸಲಾಗ್ತಾ ಇದೆ. ಹೆಚ್ಚಿನ ಮಾಹಿತಿಗಾಗಿ 9901272626 ಮತ್ತು 9481406060 ನಂಬರ್ಗೆ ಸಂಪರ್ಕಿಸಬಹುದಾಗಿದೆ ಎಂದರು.
ಇದು 9ನೇ ವರ್ಷದ ಬೇಸಿಗೆ ಶಿಬಿರವನ್ನ ಶಿವ್ ಸರ್ ಅವರು ನಡೆಸ್ಕೊಳ್ತಾ ಬರ್ತಿದ್ದಾರೆ. ಸಾಕಷ್ಟು ಮಕ್ಕಳು ಪ್ರತಿ ವರ್ಷ ಇದೇ ತರ ರಿಪೀಟ್ ಆಗ್ತಾ ಇದ್ದಾರೆ. ಇದರಲ್ಲಿ ನಮ್ದು ಒಂದೇ ಒಂದು ಇದ್ದಂತ ವಿಚಾರ, ಮಕ್ಕಳನ್ನ ಒಂದು ಈ ಮೊಬೈಲ್ ಸಂಸ್ಕೃತಿಯಿಂದ, ಟಿವಿ ಸಂಸ್ಕೃತಿಯಿಂದ ಆಚೆ ತರಿಸಿ ಯಾವುದೆಲ್ಲ ಕ್ಷೇತ್ರಗಳಿದೆ ಅನ್ನುವಂಥದ್ದು, ಆ ಕ್ಷೇತ್ರದಲ್ಲಿ ಯಾವುದ್ರಲ್ಲೆಲ್ಲ ಬೆಳಿಬೋದು ಮಕ್ಕಳು ಅನ್ನುವಂಥದ್ದು, ಪಠ್ಯೇತರದಲ್ಲಿ ಬೆಳೆಯುವಂಥದ್ದಕ್ಕೆ ಒಂದು ಅನುವು ಮಾಡಿಕೊಟ್ಟಿರ್ತಕ್ಕಂಥ ಶಿವ ಮತ್ತು ಅವ್ರ ತಂಡದವರಿಗೆ ನಾವು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಪ್ರತಿ ವರ್ಷ ಇಲ್ಲಿಗೆ ಬಂದಾಗ ಇವ್ರು ಎಲ್ಲರೂ ಹೆಂಗಂತಂದ್ರೆ ವರ್ಷಕ್ಕೊಂದ್ಸತಿ ಇಲ್ಲಿ ಬರ್ತೀವಿ, ಭೇಟಿ ಮಾಡ್ತೀವಿ ಅನ್ನುವಂಥದ್ದು ಅವ್ರಿಗೆ ಮನದಟ್ಟಾಗ್ಬಿಟ್ಟಿದೆ. ಈಗ ಯಾರು ಹೊಸ ಹೊಸ ಮುಖಗಳು ಅನ್ನುವಂಥದ್ದು ಕಡಿಮೆ. ಎಲ್ಲರೂ ಹೋದ ವರ್ಷ ಯಾರೆಲ್ಲ ಬಂದಿದ್ರು ಆ ಮಕ್ಕಳುಗಳು ಮತ್ತೆ ಬಂದಿದ್ದಾರೆ. ಆದ್ರೆ ಇದ್ರಲ್ಲಿ ಮಾಡ್ಬೇಕಾಗಿರ್ತಕ್ಕಂಥದ್ದು ಏನಂತಂದ್ರೆ ಒಂದಿಷ್ಟು ಸತತವಾದಂಥ ಪ್ರಯತ್ನ ಅಥವಾ ನಾವು ಅಭ್ಯಾಸಗಳನ್ನ ಮಾಡೋದ್ರಿಂದ ಈ ಬೇಸಿಗೆ ಶಿಬಿರಕ್ಕೆ ಒಂದು ಒಳ್ಳೆಯ ರೀತಿಯಾದಂಥ ಒಂದು ಇದನ್ನ ಪ್ರತಿಫಲ ಸಿಗತ್ತೆ ಅಂತ ಹೇಳಲ್ಲ.
ಇದೇ ಸಂದರ್ಭದಲ್ಲಿ ಮುಖಂಡರಾದ ಭರತೇಶ್, ಪೊಲೀಸ್ ಮೋಹನ್ ಕುಮಾರ್, ನೃತ್ಯ ಶಿಕ್ಷಕಿ ಶ್ರೀಲಕ್ಷ್ಮಿ ಹಾಜರಿದ್ದರು.